ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಇಲ್ಲಿ? ಫೈನಲಿ ಕುಸುಮ ಅವ್ರಿಗೆ ಕೆಲಸ ಸಿಕ್ಬಿಡ್ತವ? ಹಾಗಾದರೆ ಭಾಗ್ಯ ಸೋತ್ ಹೋಗ್ಬಿಡ್ಲ? ಆಕೆಗೆ ಕೆಲಸ ಸಿಗಲೇ ಇಲ್ವಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಗೋಪಾಲಯ್ಯ ಅವ್ರ ಜೊತೆ ಕೆಲಸಕ್ಕೋಸ್ಕರ ಹೋಟೆಲ್ಗೆ ಹೋಗ್ತಾರೆ. ಆದರೆ ಅಲ್ಲಿ ಭಾಗ್ಯಗೆ ಕಾಲ್ ಮಾಡ್ತಾರೆ ಗೋಪಾಲಯ್ಯವರು, ಬಟ್ ಭಾಗ್ಯ ಪಿಕ್ ಮಾಡೋದೇ ಇಲ್ಲ. ಇನ್ನೇನು ಮಾಡೋದು? ಕೆಲಸ ಅಂತ ಕೇಳ್ಕೊಂಡು ಬರ್ತಾರೆ, ಬಟ್ ಕೆಲಸ ಸಿಕ್ಕದ್ಮೇಲೆ ಈ ರೀತಿ ನಾಟ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಕುಸುಮವ್ರಿಗೆ ಒಂದು ಸಣ್ಣ ಡೌಟ್ ಬರುತ್ತೆ, ನಾನೇ ಅಲ್ವಾ ಆ ಥರ ಮಾತಾಡಿದ್ದು ಅಂತ. ಬಟ್ ಅವರು ಈ ರೀತಿ ಕಾಮನ್ ಅಂತ ಹೇಳಿದ ತಕ್ಷಣ ಅದನ್ನು ಬಿಟ್ಬಿಡ್ತಾರೆ ಕುಸುಮ. ನಂತರ ಈ ಕಡೆ ಕುಸುಮ ಅವ್ರಿಗೆ ಏನು ಮುಂದಾಳತ್ವದಲ್ಲಿ ಫಾಸ್ಟಾಗಿ ಹೋಗ್ತಾ ಇದ್ರ, ಅಮ್ಮ ಇಲ್ಲಿ ಗೊತ್ತಿರೋದು ನನಗೂ ನಿನಗೂ, ನಾನು ನಿನಗೆ ಕೆಲಸ ಕೊಡ್ಸೋಕೆ ಬಂದಿರೋದು, ನಾನು ಮೊದಲು ಹೋಗಬೇಕು, ನೀನು ನನ್ನನ್ನು ಫಾಲೋ ಮಾಡ್ಕೊಂಡು ಬರಬೇಕು ಅಂತ ಗೋಪಾಲಯ್ಯವ್ರು ಹೇಳ್ತಿದ್ರೆ, ಹೌದಾ ನೀವು ಹೋಗ್ಬೇಕಾ ಅಂದಮೇಲೆ ನೀವು ಬೇಗ ಬರಬೇಕು, ಅದನ್ನು ಬಿಟ್ಬಿಟ್ಟು ನಾನು ಮೊದಲು ಹೋಗಬೇಕು ಅಂದರೆ ಬೇಗ ಬೇಗ ಫಾಸ್ಟಾಗಿ ಬರಬೇಕು ಅಂತ ಹೇಳ್ತಿದ್ದಾರೆ. ಓ ಮೈ ಗಾಡ್, ಈ ಅಮ್ಮ ಏನಪ್ಪ ಈ ರೀತಿ ಮಾತಾಡುತ್ತೆ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಮ್ಯಾನೇಜರ್ನ ಭೇಟಿ ಮಾಡ್ತಾರೆ. ನೀವು ಕೆಲಸಕ್ಕೆ ಬೇಕು ಅಡುಗೆಯವರು ಅಂತ ಹೇಳಿದ್ರಲ್ಲ, ಕರ್ಕೊಂಡು ಬಂದಿದ್ದೀನಿ ಅಂತ. ಈ ಕಡೆ ಹೌದೌದು ಅಡುಗೆ ಅಂತ ಕೇಳ್ಕೊಂಡು ಬಂದ್ಬಿಡ್ತಾರೆ. ಮೊದಲು ಬೇಕು ಬೇಕು ಕೆಲಸ ಅಂತ ಕೇಳ್ಕೊಂಡು ಬಂದು ದಯವಿಟ್ಟು ನಂಗೆ ಕೆಲಸ ಕೊಡಿ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಹಾಗೆ ಹೀಗೆ ಅಂತ ಬಂದು ಸೇರ್ಕೊಳ್ಳೋದು, ಆಮೇಲೆ ಕೇಳದೆ ಕೇಳದೆ ಓಡೋಗ್ಬಿರೋದು. ಇವತ್ತು ಅಡುಗೆ ಮಾಡೋನು ಬೆಳಗ್ಗೆನೆ ಕೆಲಸಕ್ಕೆ ಇಲ್ಲದೆ ಓಡೋಗ್ಬಿಟ್ಟಿದ್ದಾನೆ. ಏನು ಮಾಡಬೇಕು ಹೇಳಿ, ನಮ್ಮ ಹಣೆ ಬರ, ನಿಮ್ಮಂಥವ್ರನ್ನೆಲ್ಲ ನಂಬ್ಕೊಂಡು ನಾವು ಕೆಲಸ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಕುಸುಮ ಅವ್ರಿಗೆ. ಯಾರು ಏನೋ ಮಾಡಿದ್ರು ಅಂತ ನಮಗೆಲ್ಲ ಯಾಕೆ ಹೇಳ್ತಿದ್ರ, ಯಾರೋ ಒಬ್ರು ತಪ್ಪು ಮಾಡಿದ್ರು ಅಂತ ಎಲ್ಲರೂ ತಪ್ಪು ಮಾಡ್ತಾರೆ ಅಂತ ಯಾಕೆ ಆ ರೀತಿ ಮಾತಾಡ್ತಿದ್ರ? ನಾನೆಲ್ಲ ಆ ರೀತಿ ಅಲ್ಲ, ಒಂದೇ ಸತಿ ಕೆಲ್ಸಕ್ಕೆ ಒಪ್ಕೊಂಡ್ಮೇಲೆ ಖಂಡಿತ ಶಿಸ್ತುಬದ್ಧವಾಗಿ ಕೆಲಸ ಬರ್ತೀನಿ, ಕೆಲಸ ಮಾಡ್ತೀನಿ, ಹೋಗ್ತೀನಿ. ನಿಜ ಹೇಳಬೇಕು ಅಂದರೆ ನನ್ನ ಕೈ ರುಚಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತ ತಮ್ಮಂತಾವೇ ಹೊಗ್ಳೋಕೋತಿದ್ದಾರೆ ಕುಸುಮ ಅವರು. ಏನಮ್ಮ ಕೈ ರುಚಿ, ಗೆದ್ದೋನ್ ಕೈ ರುಚಿ ಹೇಗಿತ್ತು ಗೊತ್ತಾ, ಒತ್ತು ಶಾವಿಗೆ ರಸಾಯನ ಮಾಡ್ತಿದ್ದ ಅಂದರೆ ಎಲ್ಲರೂ ಕೂಡ ಚಪ್ಪರ್ಸ್ಕೊಂಡು ತಿಂತಾ ಇದ್ರು ಅಂತ ಹೇಳ್ತಿದ್ದಾರೆ ಮ್ಯಾನೇಜರ್. ಏನು ಒತ್ತು ಶಾವಿಗೆ ರಸಾಯನ, ಅದು ಒಂದು ಜುಜ್ಬಿ ಅಂತ ಒಂದು ಮಾಡೋಕ್ಕೆ ಇಷ್ಟೆಲ್ಲ ಬಿಲ್ಡಪ್ಪ. ಅಯ್ಯೋ ನಾನು ಹಿಂಗೆ ಮಾಡಿ ಹಂಗೆ ಬಿಸಾಕ್ಬಿಡ್ತೀನಿ, ಎಷ್ಟು ಫಾಸ್ಟಾಗಿ ಮಾಡ್ತೀನಿ ಗೊತ್ತಾ, ಅದು ಎಷ್ಟು ರುಚಿಯಾಗಿ ಮಾಡ್ತೀನಿ ಗೊತ್ತಾ ಅಂತ ಹೇಳ್ತಿದ್ರೆ, ಹೌದಾ ಅಷ್ಟು ರುಚಿಯಾಗಿ ಮಾಡ್ತೀಯ, ಅಯ್ಯಯ್ಯೋ ಕಂಡಿದ್ದೀನಿ ನೀವೆಲ್ಲ ಹೇಳೋದು ಹಿಂಗೇನೆ, ಆಮೇಲೆ ಏನು ಮಾಡ್ತೀರಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ. ಯಾಕೆ ಏನು ಹೇಳೋಕ್ಕೂ ಮಾಡೋಕ್ಕೂ ಮುನ್ನನೇ ಈ ರೀತಿ ಹೇಳ್ತಿದ್ರ? ಒಮ್ಮೆ ಮಾಡೋಕೆ ಅವಕಾಶ ಕೊಡಿ ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ, ಆ ವ್ಯಕ್ತಿಗಿಂತ ಸೂಪರಾಗಿ ಮಾಡ್ತೀನಿ, ಅದೇನು ಒಂದು ಸೆಕೆಂಡಲ್ಲೇ ಮಾಡಿ ಮುಗಿಸ್ಬಿಡ್ಬೋದು, ಅದು ನನಗೊಂದು ದೊಡ್ಡ ಕೆಲಸನೇ ಅಲ್ಲ, ಎಂತೆಂಥ ಕೆಲಸ ಮಾಡ್ತೀನಿ ಗೊತ್ತಾ ನಾನು ಅಂತ ಹೇಳ್ತಿದ್ದಾರೆ. ಹೌದಾ ಸರಿ ಆಯಿತು ಹೋಗಮ್ಮ, ಅಲ್ಲೇ ಅಡುಗೆ ಮನೆ ಇದೆ ನೋಡೋಣ ಹೇಗೆ ಮಾಡ್ತೀಯಾ ಅಂತ ಅಂದಾಗ, ಅಯ್ಯೋ ಇರಿ ಸರ್ ಮಾಡ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಹೋಗ್ತಿದ್ದಾರೆ. ಈ ಕಡೆ ಪೂಜಾ ಮತ್ತು ಸುಂದ್ರಿ ಅವರು ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ, ಬಾ ಚಾನ್ಸ್ ಫೈನಲಿ ಮಿಸ್ ಆಗೇ ಬಿಡುತ್ತೆ. ಈ ಕಡೆ ಪೂಜಾ ಮತ್ತು ಸುಂದ್ರಿಗೆ. ಆ ಕಡೆ ಶ್ರೇಷ್ಠ ಕಾರ್ ಏನಪ್ಪ ಮಾಡುದು, ಕಾಣಿಸ್ತಾನೆ ಇಲ್ವಲ್ಲ, ಅವ್ಳಿಗೇನಾದರೂ ಗೊತ್ತಾಗೋಯ್ತಾ ನಾವು ಅವಳನ್ನ ಫಾಲೋ ಮಾಡ್ತಿದೀವಿ ಅಂತ ಸುಂದ್ರಿ ಹೇಳಿದಕ್ಕೆ, ಇಲ್ಲ ಹೇಗೆ ಗೊತ್ತಾಗೋಕೆ ಸಾಧ್ಯ, ಯಾವುದೇ ಕಾರಣಕ್ಕೂ ನಾವು ಫಾಲೋ ಮಾಡ್ತಿದ್ದೀವಿ ಅನ್ನೋ ವಿಷಯ ಅವಳಿಗೆ ಗೊತ್ತಾಗೋಕೆ ಸಾಧ್ಯನೇ ಇಲ್ಲ ಅಂತ ಪೂಜಾ ಹೇಳ್ತಾಳೆ. ಫೈನಲಿ ಇನ್ನೇನು ಮಾಡುದು ಅಂತ ಆಟೋ ಡ್ರೈವರ್ಗೆ ದುಡ್ಡು ಕೊಟ್ಟು ಅಲ್ಲೇ ಹುಡುಕ್ತಿದ್ರೆ ಅಲ್ಲೇ ಕಾರಿದೆ. ಏನಿದು ಕಾರ್ ಬಿಟ್ಟು ಇಲ್ಲೇ ಎಲ್ಲೋ ಹೋಗ್ಬಿಟ್ಟಿದ್ದಾಳಲ್ಲ, ಏನು ಮಾಡುದು, ಖಂಡಿತ ಅವಳಿಗೆ ಗೊತ್ತಾಗಿದೆ ಅಂತ ಅನ್ಸುತ್ತೆ ಅಂತ ಅವಳಿಗೆ ಅಷ್ಟೆಲ್ಲ ತಲೆ ಇಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ನನಗೆ ಚೊಲೆ ಹಣ್ಣು ತಿನ್ನಿಸಿ ಎಲ್ಲಿಗೆ ಹೋಗಿದ್ಯಾ ನೀನು? ನೀನು ಬಂದಿದ್ದು ನೋಡಿದ್ರೆ ಸ್ಪೀಡಲ್ಲಿ ಮಾವನ್ನೇ ಭಾವನ್ನೇ ಭೇಟಿ ಮಾಡೋಕೆ ಬಂದಿದ್ಯಾ ಅಂತ ಅನ್ಕೊಂಡೆ, ಆದರೆ ನಮಗೆ ಚೊಲೆ ಹಣ್ಣು ತಿನ್ನಿಸಿ ಎಸ್ಕೇಪ್ ಆಗಿದ್ಯಾ ನೀನು? ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತ ಪೂಜಾ ಹೇಳ್ತಿದ್ರೆ ಅಲ್ಲಿ ಒಂದು ಕಾರ್ ಮುಂದೆ ಒಂದು ಪೇಪರ್ ಇರುತ್ತೆ. ನೋಡು ಇಲ್ಲಿ ಯಾವುದೋ ಪೇಪರ್ ಇದೆ ಅಂತ ಸುಂದರಿ ಅವರು ಹೇಳಿದಕ್ಕೆ ಪೇಪರ್ ತೆಗೆದು ನೋಡಿದ್ರೆ ಶ್ರೇಷ್ಠ ಪೂಜಾಗೆ ಲೆಟರ್ ಬರ್ದಿರ್ತಾಳೆ. ನೀವಿಬ್ರು ಕೂಡ ನನ್ನ ಫಾಲೋ ಮಾಡ್ಕೊಂಡು ಬರ್ತಿರೋದು ತುಂಬಾ ಚೆನ್ನಾಗಿ ಗೊತ್ತದೆ, ನೀವಿಬ್ರು ನನ್ನ ಹಳ್ಳಕ್ಕೆ ಎಡವೋಕೆ ಸಾಧ್ಯನೇ ಇಲ್ಲ. ಏನ್ ಅನ್ಕೊಂಡ್ಬಿಡಿದ್ರ ನೀವು ನನ್ನ ಪತ್ತೆ ಹಚ್ಬೋದು, ನನ್ನನ್ನು ಏನೇ ಮಾಡಿದ್ರು ತಡಿಬೋದು ಅನ್ಕೊಂಡಿದ್ರ? ನೀವು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ಗೋದು ಗೊತ್ತು ಅಂತ ಹೇಳಿ ಪತ್ರ ಬರ್ದಿರ್ತಾಳೆ. ಆದ್ರೆ ಶ್ರೇಷ್ಠ ಎಲ್ಲಿ? ಶ್ರೇಷ್ಠ ಅಲ್ಲೇ ಅವರಿಬ್ರನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾಳೆ ಜ್ಯೂಸ್ ಕುಡಿತಾ. ಈ ಕಡೆ ಏನ್ ಅನ್ಕೊಂಡಿದ್ಯಾ ಪೂಜಾ, ಈ ಶ್ರೇಷ್ಠ ಏನು ನಿಮ್ಮ ಅಕ್ಕ ಅಂತ ಅನ್ಕೊಂಡ್ಬಿಡಿದ್ಯಾ? ಈ ಶ್ರೇಷ್ಠ ವಿಷಯಕ್ಕೆ ಬಂದ್ರೆ ಇನ್ ಏನ್ ಮಾಡ್ತೀನಿ ಅಂತ ಈ ಶ್ರೇಷ್ಠ ಇನ್ ಮುಂದೆ ತೋರಿಸ್ತಾಳೆ ನಿನ್ಗೆ ಅಂತ ಅನ್ಕೋತಾ ಇದ್ದಾಳೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಹೇಗಪ್ಪ ಎಸ್ಕೇಪ್ ಆದ್ಲು ಅಂದ್ರೆ, ಇಲ್ಲಿ ಕಾರಲ್ಲಿ ಬರ್ಬೇಕಿದ್ರೆ ಇಲ್ಲಿ ಪೂಜಾ ಮತ್ತೆ ಸುಂದ್ರಿ ಕಾರ್ ಆಟೋದಲ್ಲಿ ಫಾಲೋ ಮಾಡ್ಕೊಂಡು ಬರ್ತಿರೋದು ಶ್ರೇಷ್ಠಗೆ ಗೊತ್ತಾಗತ್ತೆ. ಯಾವ್ದೋ ಆಟೋ ಆಗ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಿದ್ಯಲ್ಲ ಅಂತ ಅನುಮಾನ ಬರುತ್ತೆ. ಸುಂದ್ರಿ ಮತ್ತೆ ಪೂಜಾ ಇರ್ಬೋದಾ ಅಂತಾನೂ ಕೂಡ ಡೌಟ್ ಬರುತ್ತೆ. ಕಾರನ್ನ ಸ್ಲೋ ಮಾಡ್ತಾಳೆ. ಒಂದು ಮಿರರ್ ಇಂದ ಅವಳು ಅಬ್ಸರ್ವ್ ಮಾಡ್ತಾಳೆ. ಸುಂದ್ರಿ ಮತ್ತೆ ಪೂಜಾ ಫಾಲೋ ಮಾಡ್ಕೊಂಡು ಬರ್ತಿರೋದು ಗೊತ್ತಾಗುತ್ತೆ. ನನ್ನನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ದಾರಾ ನೋಡಿ, ನಿಮ್ಗೆ ಏನ್ ಮಾಡ್ತೀನಿ ಅಂತ ಹೇಳಿ ಈ ರೀತಿ ಮಾಡಿರ್ತಾಳೆ. ನಂತರ ಈ ಕಡೆ ಪೂಜಾ ಅಂತೂ ಫುಲ್ ಸಿಟ್ಟಾಗ್ತಿದ್ದಾಳೆ. ಏನ್ ಅನ್ಕೊಂಡಿದ್ಯಾ ನೀನು, ನಮಗೆ ಚೊಲೆ ಹಣ್ಣು ತಿನ್ಸಿ ಎಸ್ಕೇಪ್ ಆಗ್ಬೋದು ಅನ್ಕೊಂಡಿದ್ಯಾ? ಖಂಡಿತ ಸಾಧ್ಯ ಇಲ್ಲ. ನೀನು ನನ್ನ ಮುಂದೆ ಜುಜ್ಬಿ, ನೀನು ನನ್ನ ಮುಂದೆ ನಿನ್ನ ಆಟ ಏನೂ ಕೂಡ ನಡೆಯೋದಿಲ್ಲ. ನಿನ್ನ ಆಟಕ್ಕೆ ಬ್ರೇಕ್ ಹಾಕೋಕೆ ನಾನು ಎಲ್ಲ ಕಡೆ ಸಿದ್ಧವಾಗೇ ಇದ್ದೀನಿ. ಖಂಡಿತ ನಿನ್ನ ಆಟ ನಡೆಸೋದಕ್ಕೆ ನಾನು ಬಿಡೋದೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಅವರು ಏನೇ ಚಿನ್ಮಿನಿ ಇಷ್ಟೊಂದು ಶ್ರೇಷ್ಠ ಬುದ್ಧಿವಂತೆ, ಸಾರಿ ಏನೇ ಪೂಜಾ ಇಷ್ಟೊಂದು ಶ್ರೇಷ್ಠ ಬುದ್ಧಿವಂತೆ ಆಗ್ಬಿಡ್ದಾಳೆ ಅಂತ ಸುಂದ್ರಿ ಅವರು ಹೇಳ್ತಿದ್ದಾರೆ. ಜೊತೆಗೆ ಈ ಬಿಸಿಲಲ್ಲಿ ನಿಂತು ನನಗೇನು ಪ್ರಯೋಜನ, ನಾನು ಯಾಕೆ ಇರಬೇಕು, ಅಬ್ಬಬ್ಬ ನಂಗಂತೂ ಆಗೋದಿಲ್ಲ ಅಪ್ಪ ಅಂತ ಜ್ಯೂಸ್ಗೆ ಮಣೆ ಹಾಕ್ತಿದ್ದಾರೆ. ಯಾವಾಗಲೂ ಜಸ್ಟ್ ಊಟ ಊಟ ತಿಂಡಿ ತಿಂಡಿ, ಅದನ್ನು ಬಿಟ್ಟು ಇನ್ನೇನು ಇಲ್ಲ. ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ. ಆ ಪೇಪರ್ ಓದು ಅಂದರೂ ಕೂಡ ಓದೋಕ್ಕಾಗಲಿಲ್ಲ. ನನಗೆಲ್ಲಿ ಓದಕ್ಕೆ ಬರುತ್ತೆ, ನೀನೇ ಓದು ಅಂತ ಹೇಳಿದ ಸುಂದ್ರಿ, ನನಗೇನು ಇದೆ ಯೂಸು ನಾನಿಲ್ಗೆಲ್ಲ ಬರೋಕೆ, ನಿನಗೇನು ನಿನ್ನ ಅಕ್ಕನ ಜೀವನ, ನನಗೇನು ಕರ್ಮ ಅಂತ ಎಲ್ಲ ಹೇಳ್ತಿದ್ರೆ ಈ ಕಡೆ ಸಿಡಿದು ಹೋಗ್ತಿದ್ದಾಳೆ ಪೂಜಾ. ಆ ಕಡೆ ಭಾಗ್ಯ ಬಗಾಯ ಅನ್ನೋ ಹೆಸರಿಗೆ ತಾನೇ ಭಾಗ್ಯ ಅಂತ ಅಂದ್ಕೊಂಡು ಇಂಟರ್ವ್ಯೂನ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮೂರು ಜನ ಇಂಟರ್ವ್ಯೂ ಮಾಡೋಕೆ ಕೂತಿದ್ದಾರೆ. ಈ ಕಡೆ ಅವ್ರನ್ನ ಫೇಸ್ ಮಾಡೋಕೆ ಹೆದರಿಕೆ ಆಗ್ತದೆ. ಈ ಕಡೆ ಗೋಪಾಲಯ್ಯವರು ಹೇಳಿದ ಮಾತುಗಳನ್ನ ಭಾಗ್ಯ ನೆನಪು ಮಾಡ್ಕೋತಿದ್ದಾರೆ. ನೀವೇನು ಯೋಚನೆ ಮಾಡಬೇಡ ಅಮ್ಮ, ಜಸ್ಟ್ ನಾನು ಮಾತಾಡಿದ್ದೀನಿ, ಸರಿ ಸರಿ ಎಲ್ಲದಕ್ಕೂ ಎಸ್ ಅಂತ ಹೇಳು ಅಷ್ಟೇ, ಅದನ್ನು ಹೊರತಾಗಿ ಏನೂ ಕೂಡ ಹೇಳಬೇಡ ಅಂತ ಹೇಳಿದನ್ನು ನೆನಪು ಮಾಡ್ಕೋತಾರೆ. ಜೊತೆಗೆ ಭಗಾಯ ಅಂತ ಹೇಳಿ ಅವನ welcome ಮಾಡ್ತಾರೆ. ಏನೂ ಹೆದರ್ಕೋಬೇಕಾಗಿಲ್ಲ ಅಂತ ಎಲ್ಲವನ್ನ ಕೂಡ ಇಂಗ್ಲೀಷಲ್ಲೇ ಹೇಳ್ತಾರೆ. ಜೊತೆಗೆ ಕುತ್ಕೊಳ್ಳಿ ಅಂತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಏನಪ್ಪ ಎಲ್ಲ ಕೂಡ ಇಂಗ್ಲೀಷಲ್ಲೇ ಹೇಳ್ತಿದ್ದಾರೆ, ಏನೊಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ, ಅನ್ಕೋತಿದ್ದಾರೆ. ಜೊತೆಗೆ ನಿಮ್ಮ VC ನೋಡಿದ್ವಿ, ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಏನೊಂದು ಕೂಡ ಗೊತ್ತಾಗ್ತಿಲ್ಲ. Because ಬಗಾಯ ಅನ್ನೋರು ಅಲ್ಲಿ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗಿತ್ತು, ಬಟ್ ಅವ್ರ ಆಬ್ಸೆನ್ಸಲ್ಲಿ ಭಾಗ್ಯ ಬಗಾಯ ಅನ್ಕೊಂಡು ಬಂದಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ನನ್ನ ಹೆಸರು ಭಾಗ್ಯ ಅಂತ ಹಾಗೆ ಹೀಗೆ ಅಂತ ಇಂಟ್ರೊಡ್ಯೂಸ್ ಮಾಡ್ಕೋತಿದ್ದಾರೆ. ಜೊತೆಗೆ ನಿಮ್ಮ ಕ್ವಾಲಿಫಿಕೇಷನ್ಸ್ ತುಂಬ ಚೆನ್ನಾಗಿದೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ನಿಮ್ಮ ಪ್ರೊಫೈಲ್ ನೋಡ್ತಿದ್ರೆ ತುಂಬ ಇಷ್ಟ ಆಗ್ತದೆ ಅಂತ ಎಲ್ಲ ಹೊಗಳುತ್ತಿದ್ದಾರೆ. ಜೊತೆಗೆ ಎಷ್ಟು ವರ್ಷದಿಂದ ನೀವು ಸ್ಪೆಷಲೈಸೇಷನ್ ಮಾಡಿದಿರಾ ಅಂತೆಲ್ಲ ಕೇಳ್ತಿದ್ರೆ, ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಇದೆ ಅಂದಾಗ ಎಕ್ಸ್ಪೀರಿಯನ್ಸ್ ಅಂದರೆ ವರ್ಷ ಕೇಳ್ತಿರ್ಬೋದು ಅಂತ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು 16 ವರ್ಷ ಅಂದ ತಕ್ಷಣ ಎಷ್ಟು ಹ್ಯೂಜ್ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ, ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಯಾವುದ್ರಲ್ಲಿ ಸ್ಪೆಷಲೈಸೇಷನ್ ಮಾಡಿದಿರಾ ಅಂದಾಗ ಸ್ಪೆಷಲೈಸೇಷನ್ ಅಂದರೆ ಏನು ಸ್ಪೆಷಲ್ ಮಾಡಿದ್ಯಾ ಅಂತ ಮನೇಲಿ ಕೇಳ್ತಿದ್ದಾರೆ. ಅಂದರೆ ಹೋ ಏನೋ ಸ್ಪೆಷಲ್ ಆಗಿ ಏನು ಮಾಡೋಕ್ಕೆ ಬರುತ್ತೆ ಅಂತ ಇರಬಹುದು ಅಂತ ಅಂದ್ಕೊಂಡಿದ್ದೆ, ನಾನು ಎಲ್ಲ ರೀತಿ ಮಾಡ್ತೀನಿ, ಅವಳು ಅಡುಗೆ ತುಂಬ ಚೆನ್ನಾಗಿ ಕುಕ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಕ್ಕಿಂಗ್ ಆದರೆ ಅಡುಗೆ ಅಂತ ಅದೇ ರೀತಿ ಅರ್ಥ ಮಾಡಿಕೊಂಡು ಭಾಗ್ಯ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತಾರೆ. ಜೊತೆಗೆ ಅವ್ರಿಗೆ ಒಂದು ರೀತಿ ಖುಷಿ ಆಗತ್ತೆ ಭಾಗ್ಯ ಮಾತಾಡೋ ಮಾತುಗಳು, ಜೊತೆಗೆ ಅವಳು ಹೇಳ್ತಕ್ಕಂಥ ಎಲ್ಲ ಅಡುಗೆ ಬರುತ್ತೆ ಅಂತ ತುಂಬ ಚೆನ್ನಾಗಿ ಹೇಳಿದ್ದು. ಆದರೆ ಇಲ್ಲಿ ಅವರು ಡಿಸ್ಕಸ್ ಮಾಡಿದ ಮೇಲೆ ಒಂದು ತೀರ್ಮಾನಕ್ಕೆ ಬರ್ತಾರೆ, ಸಾರಿ ನಿಮ್ದೆಲ್ಲ ಚೆನ್ನಾಗಿರ್ಬೋದು, ಆದರೂ ಕೂಡ ನಿಮಗೆ ಇನ್ನೂ ಏನೋ ಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಭಾಗ್ಯಗೆ ಏನು ಹೇಳ್ತಿದ್ದಾರೆ ಅಂತ ಮೊದಲಲ್ಲಿ ಅರ್ಥ ಆಗೋದಿಲ್ಲ. ನಂತರ ಅವರು ಸಾರಿ ಕೇಳ್ತಿದ್ದಾರೆ ಅಂದರೆ ನನಗೆ ಕೆಲಸ ಸಿಕ್ಕಲಿಲ್ಲ ಅನ್ಸುತ್ತೆ ಅಂತ ಅನ್ಕೊಂಡ್ಬಿಡ್ತಾಳೆ. Because ಇಲ್ಲಿ ಕಮ್ಯುನಿಕೇಟ್ ಮಾಡೋದು ಇಲ್ಲಿ ಭಾಗ್ಯಗೆ ಕಷ್ಟ ಆಗ್ತದೆ, ಅದೇ ಇಲ್ಲಿ ಮೈನಸ್ ಆಗ್ತಿರೋದು. ಆ ಪ್ರೊಫೈಲು ತುಂಬ ಚೆನ್ನಾಗಿದೆ, ಬಟ್ ಇಲ್ಲಿ ಭಾಗ್ಯಗೆ ಕಮ್ಯುನಿಕೇಟ್ ಮಾಡ್ತಿರೋದು ಕಷ್ಟ ಆಗಿದೆ, ಮಿಸ್ ಮ್ಯಾಚ್ ಆಗ್ತದೆ. ಅವ್ರಿಗೆ ಮಿಸ್ ಮ್ಯಾಚ್ ಆಗ್ತಿದೆ ಅಂತ ಅನ್ನಿಸ್ತಿಲ್ಲ, ಬಟ್ ಇಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ ಅಂತ ಗೊತ್ತಾಗ್ತದೆ, ಪ್ರೊಫೈಲ್ ಚೆನ್ನಾಗಿದೆ ಅಂತ ಅನ್ಕೋತಿದ್ದಾರೆ. Because ಆ ಪ್ರೊಫೈಲ್ ಬೇರೆ ಆಗಿದೆ ಅವ್ರಿಗೆ ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಇಂಗ್ಲೀಷಲ್ಲಿ ಕಮ್ಯುನಿಕೇಟ್ ಮಾಡೋಕೆ ಇವ್ರಿಗೆ ಬರ್ತಾ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಇವ್ರನ್ನ ಇಲ್ಲಿ ಕೆಲಸದಿಂದ ಕೊಡಬಾರ್ದು, ಇಲ್ಲಿ ಕೆಲಸ ಕೊಡಬಾರ್ದು ಅಂತ ಅವರು ಡಿಸೈಡ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯಗೆ ಆಘಾತ ಆಗ್ತದೆ. ಫೈನಲಿ ಇಲ್ಲಿ ಭಾಗ್ಯ ಸೋತೋಗ್ತಿದ್ದಾಳೆ. ಆ ಕಡೆ ಕುಸುಮರು ಒತ್ತು ಶಾವ್ಗೆ ಹಾಗೆ ರಸಾಯನ ಮಾವಿನ ಹಣ್ಣಿನ ರಸಾಯನ ತುಂಬ ಸೂಪರ್ ಆಗಿ ತುಂಬ ಫಾಸ್ಟ್ ಫಾಸ್ಟಾಗಿ ಮುಗಿಸ್ತಾರೆ. ಅದು ನೋಡಿ ಮ್ಯಾನೇಜರ್ಗೆ ಶಾಕ್ ಆಗ್ತದೆ. ಯಾಕೆ ಮ್ಯಾನೇಜರು ನಿಮಗೆ ತುಂಬ ಶಾಕ್ ಆಗ್ತಿದೆ, ಏನಪ್ಪ ಇದು ಈ ಅಮ್ಮ ಇಷ್ಟು ಫಾಸ್ಟಾಗಿ ಮಾಡ್ತಿದ್ದಾಳೆ ಅಂತ ನಾನು ಚಟಾಪಟ್ ಚಟಾಪಟ್ ಅಂತ ಮಾಡ್ತಾ ಇರೋದ, ನಾನು ಹೀಗೆ ಫಾಸ್ಟಾಗಿ ಅಡುಗೆ ಮಾಡೋದು ಅಂತ ಕುಸುಮ ತಮ್ಮಂತಾವೇ ಹೊಗಳು ತಗೋತಿದ್ದಾರೆ. ನಂತರ ನೋಡಿ ತಿನ್ನಿ ಅಂತ ಹೇಳ್ತಿದ್ರೆ ಸೂಪರ್ ಆಗಿರುತ್ತೆ, ಏನು ಚೆನ್ನಾಗಿದೆ ಅಲ್ವಾ, ಸಕ್ಕತ್ತಾಗಿ ಮಾಡ್ತೀನಲ್ವಾ, ನಮ್ಮ ಮನೇಲೆಲ್ಲ ಸಕ್ಕತ್ತಾಗೆ ಅಂತ ಹೇಳೋದು. ಈ ಕುಸುಮ ಏನೇ ಅಡುಗೆ ಮಾಡಿದ್ರು ಸೂಪರಾಗಿ ಮಾಡ್ತಾಳೆ, ಅದ್ರಲ್ಲಿ ಪಿನ್ ಪಿನ್ ಒಂದು ಮಾತು ಕೂಡ ಇರಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ.
ನಂತರ ಈ ಕಡೆ ತುಂಬ ಚೆನ್ನಾಗಿದೆಯಮ್ಮ, ಎಷ್ಟು ಚೆನ್ನಾಗಿದೆ ಅಂದರೆ ಮೊದಲನೇ ವ್ಯಕ್ತಿ ಮಾಡ್ತಿದ್ನಲ್ಲ ಅದಕ್ಕಿಂತ ಸೂಪರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ನಾಳೆಯಿಂದ ಕೆಲಸ ಅಲ್ವಾ ಸರ್, ನೀವೇನು ಯೋಚನೆ ಮಾಡಬೇಡಿ, ಈ ಅಡುಗೆ ಮನೆ ನಂದು, ಇನ್ನು ಮುಂದೆ ನೋಡಿ ಹೇಗೆ ನೋಡ್ಕೋತೀನಿ, ನೀವಿಬ್ಬರು ನಾನು ಹೇಳ್ದಾಗ ಕೇಳಬೇಕು, ನಾನು ತುಂಬಾ ಸ್ಟ್ರಿಕ್ಟು, ನಾನು ಹೇಳ್ದಾಗ ಕೆಲಸ ಎಲ್ಲ ಮಾಡಿಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕಸ ಕಡ್ಡಿ ಎಲ್ಲ ಬಿಟ್ಟಿರೋ ನೋಡಿ, ಇದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ, ಏನು ಈ ರೀತಿ ಇಟ್ಕೊಳ್ಳೋದು, ಈ ರೀತಿ ಇಟ್ಕೊಳ್ಳೋದು ಅಡುಗೆ ಮನೆನ ನೆಟ್ಟಗೆ ಇಟ್ಕೊಳ್ಳೋಕ್ಕಾಗಲ್ವಾ, ಈ ರೀತಿ ಎಲ್ಲ ನಂಗೆ ಇಷ್ಟ ಆಗಲ್ಲ, ನೀಟಾಗಿ ಇಟ್ಕೋಬೇಕು. ಸೊ ನಾಳೆಯಿಂದ ನನ್ನ ಕೆಲಸ ಅಲ್ವಾ, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಈ ಕಡೆ ಏನಮ್ಮ ನೀನು ಮ್ಯಾನೇಜರ ನಾನು ಮ್ಯಾನೇಜರ, ನಾನು ಮಾತಾಡೋಕೆ ಅವಕಾಶ ಕೊಡಮ್ಮ ಅಂದಾಗ ಏನಕ್ಕೆ ಸರ್ ಹಾಗಿದ್ರೆ ನನ್ನ ಕೆಲಸ ಇಲ್ವಾ, ಎಷ್ಟು ಚೆನ್ನಾಗಿ ಎಷ್ಟು ಫಾಸ್ಟಾಗಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ, ಇಷ್ಟು ಚೆನ್ನಾಗಿ ಮಾಡಿಕೊಟ್ರು ನನಗೆ ನೀವು ಕೆಲಸ ಕೊಡಲ್ವಾ, ಏನು ಸರ್ ಅನ್ಕೊಂಬಿಟ್ಟಿದ್ದಾರೆ ನೀವು, ಹಾಗೆ ಹೀಗೆ ಅಂತ ಮತ್ತೆ ಜೋರು ಮಾಡ್ತಿದ್ದಾರೆ. ಎಲ್ಲಮ್ಮ ನಾನು ಹೇಳ್ದೆ ನಿನಗೆ ಕೆಲಸ ಕೊಡಲ್ಲ ಅಂತ, ಕೆಲಸ ಕೊಡ್ತೀನಮ್ಮ, ನಾಳೆಯಿಂದ ನೀನು ಕರೆಕ್ಟ್ ಟೈಮ್ಗೆ ಬಂದುಬಿಡಬೇಕು, ನಾಳೆಯಿಂದ ನೀನು ಚೆನ್ನಾಗಿ ಅಡುಗೆ ಮಾಡಬೇಕು, ಇವತ್ತು ಹೇಗೆ ಮಾಡಿದ್ಯೋ ಅಷ್ಟೇ ಚೆನ್ನಾಗಿ ಅಡುಗೆ ಮಾಡಬೇಕು, ನಿನಗೆ ನಾಳೆಯಿಂದನೇ ಕೆಲಸ ಅಂತ ಹೇಳಿದ ತಕ್ಷಣ ಈ ಕಡೆ ಕುಸುಮ ಅವ್ರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಧನ್ಯವಾದ ತಿಳಿಸ್ತಾರೆ. ನಾಳೆಯಿಂದ ನೋಡ್ತಾರೆ ಸರ್ ಈ ಹೋಟೆಲ್ಲು ನನ್ನ ಹೋಟೆಲ್ಲು ಅಂತ ಅಂದ್ಕೊಂಡು ಹೇಗೆ ಮಾಡ್ತೀನಿ ಅಂತ ಅಂದಾಗ, ಇವತ್ತೇನು ನಿನ್ನ ಹೋಟೆಲ್ ಅಲ್ಲದೆ ಇನ್ಯಾರ ಹೋಟೆಲ್ ಅಂದ್ಕೊಂಡಿದ್ಯಮ್ಮ, ಈಗಲೂ ಕೂಡ ನಿಂದೇ ಹೋಟೆಲ್ ಅಂತ ಅಂದ್ಕೊಂಡ್ಬಿಡಿದ್ಯಾ ಅಂತ ಮನಸ್ಸಲ್ಲೇ ಮ್ಯಾನೇಜರ್ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಕುಸುಮ ಅವ್ರಿಗೆ ಕೆಲಸ ಸಿಕ್ಕಿದ್ದಾಯಿತು, ಆದರೆ ಅಲ್ಲಿ ಭಾಗ್ಯಗೆ ಕೆಲಸ ಸಿಗ್ತಾ ಇಲ್ಲ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.